هي سي او چلو او يار جو اوبجیکشن ہے ہلو ہنگے ادیکارا پورا ہو رہا ہے اوکے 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 صاحب یہ اپ جا رہے ہو اپ کے غلط ನಂದಿನಿ ಮೇಡಂ ನಂದಿನಿ ಮೇಡಂ ಸ್ವಲ್ಪ ಕೆಳಗಡೆ ನೋಡಿ

ಇವತ್ತು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷನಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದೀನಿ ತುಂಬ ಸಂತೋಷವಾಗ್ತಾಯಿದೆ ಯಾರು ಸಂತೋಷಕ್ಕಿಂತ ಹೆಚ್ಚಾಗಿ ಹೆದರಿಕೆ ಇದೆ ಕಾರಣ ಆದರೂ ಇಷ್ಟೇ ಎಕ್ಸ್ಪೆಕ್ಟೇಷನ್ ಜನರ ಹತ್ರ ತುಂಬ ಇದೆ ನಾನಿಲ್ಲಿ ಬಂದು ಅಜೆಕ್ಷನ್ ಆದ ನಂತರ ಯಾವ ರೀತಿ ಕನ್ವರ್ಟ್ ಮಾಡ್ತೀನಿ ಏನು ಮಾಡ್ತೀನಿ ಅನ್ನೋ ರೀತಿಯಲ್ಲಿದೆ ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಾನು ನಮ್ಮ ನನ್ನ ನಾಯಕರು ನನ್ನ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇದ್ದೀನಿ ಅವರು ನನ್ನನ್ನು ಗುರುತಿಸಿ ಮೈಸೂರು ನಗರದಿಂದ ಈ ಹುದ್ದೆಗೆ ಅಧ್ಯಕ್ಷನಾಗಿ ನೇಮಿಸೋರೆ ಇದರ ಜೊತೆಯಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಹಾಗೂ ಎ ಐ ಸಿ ಸಿ ಜನರಲ್ ಸೆಕ್ರೆಟರಿ ಆದ ಸುರ್ಜೇವಾಲಾ ಸಾಹೇಬ್ರಿಗೂ ಹಾಗೂ ನಮ್ಮ ನಗರದ ಎಮ್ ಎಲ್ ಎಗಳಾದ ತನ್ವೀರ್ ಶೇಟ್ ಸಾಹೇಬರು ಹಾಗೂ ಹರೀಶ್ ಗೌಡರು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ನಾನು ಇಲ್ಲಿಂದ ಪರಿಸ್ಥಿತಿ ಯಾವ ರೀತಿ ಇದೆ ಎಕ್ಸಿಬಿಷನಲ್ಲಿ ಫೈನಾನ್ಷಿಯಲ್ ಪೊಸಿಷನ್ ಏನೋ ಯೋಜನೆಗಳು ಹಿಂದಿನ ಏನೇನು ಮಾಡಿಕೊಂಡಿದ್ರು ಇನ್ನೂ ರಿವ್ಯೂ ಮಾಡಿಲ್ಲ ಇವತ್ತು ಅಥವಾ ನಾಳೆ ಕೂತ್ಕೊಂಡು ರಿವ್ಯೂ ಮೀಟಿಂಗ್ ಕಳೆದು ಆದರೆ ನನ್ನ ಉದ್ದೇಶ ಈ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಈ ಎಕ್ಸಿಬಿಷನ್ನ ಏನಿದೆ ಮೈಸೂರು ಕರ್ನಾಟಕ ವಸ್ತು ಪ್ರದರ್ಶನ ಇಡೀ ರಾಜ್ಯಕ್ಕೆ ಮತ್ತೊಮ್ಮೆ ಮಾದರಿ ಆಗಬೇಕು ಅನ್ನೋದು ಅಂತ ನನ್ನ ಉದ್ದೇಶ ಇದೆ ಮಾದರಿ ಆಗಬೇಕಾದ್ರೆ ಈ ಎಕ್ಸಿಬಿಷನಲ್ಲಿ ವರ್ಷ ಪೂರ್ತಿ ಎಕ್ಸಿಬಿಷನ್ ನಡಿಬೇಕಾಗ್ತದೆ ಅದು ನಡೆಯೋಕ್ಕೆ ಏನೇನು ಕ್ರಮ ತಗೋಬೇಕು ಯಾವ್ಯಾವ ರೀತಿಯಲ್ಲಿ ಕೆಲಸಗಳು ಮಾಡಬೇಕು ಆ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಉದಾಹರಣೆಗೆ ಮೈಸೂರು ನಗರದ್ದೇ ನಾವು ಉದಾಹರಣೆ ತೊಗೊಂಡಾಗ ಇಷ್ಟು ಮೂವತ್ತು ಎಕರೆ ಅಷ್ಟು ಜಾಗ ಇಟ್ಕೊಂಡು ಎಕ್ಸಿಬಿಷನ್ ಇದ್ದರೂ ಕೂಡ ಮೈಸೂರು ನಗರದಲ್ಲಿ ಅನೇಕ ಭಾಗದಲ್ಲಿ ಎಕ್ಸಿಬಿಷನ್ಗಳಂತ ಹೇಳಿ ನಡೀತಾನೆ ಇರ್ತದೆ ಅದು ಗೃಹ ಶೋಭೆಗಳಾಗಿರ್ಬೋದು ಫರ್ನಿಚರ್ಸ್ ಎಕ್ಸಿಬಿಷನ್ಗಳಾಗಿರ್ಬೋದು ಅಥವಾ ಇಂಡಸ್ಟ್ರಿಯಲ್ ಎಕ್ಸಿಬಿಷನ್ಗಳಾಗಿರ್ಬೋದು ಈ ರೀತಿ ಸಣ್ಣ ಸಣ್ಣದಂತ ನಡೀತಾನೆ ಇರ್ತದೆ ಇಂಥದ್ದೆಲ್ಲ ಒಂದೇ ಜಾಗದಲ್ಲಿ ತಂದು ನಾವೆಲ್ಲ ಈ ಎಕ್ಸಿಬಿಷನ್ ಆವರಣದಲ್ಲೇ ನಾವು ಅದನ್ನು ಮಾಡಿದಾಗ ನಾವು ಬಹುಶಃ ಮುನ್ನೂರ ಅರವತ್ತೈದು ದಿವಸ ಈ ಎಕ್ಸಿಬಿಷನನ್ನು ನಡೆಸುತ್ತೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದ ನಮ್ಮ ಮಂತ್ರಿಗಳಾದ ಎಚ್ ಕೆ ಪಾಟೀಲ್ ಸಾಹೇಬ್ರ ಜೊತೆ ಕೂತ್ಕೊಂಡು ಮಾತಾಡಿ ನಮ್ಮ ಅಧಿಕಾರಿಗಳ ಜೊತೆ ಮಾ ಕೂತ್ಕೊಂಡು ಮಾತಾಡಿ ಇದಕ್ಕೆ ಯಾವ ರೀತಿಯಲ್ಲಿ ಕ್ರಮ ವಹಿಸ್ಬೋದು ಅನ್ನೋದು ಒಂದು ಕ್ರಮ ವಹಿಸ ಕೂಡ ಮಾಡ್ತೀವಿ ಮತ್ತು ಇಲ್ಲಿ ನಾವು ನೋಡಿರ್ಬೋದು ನಾವೆಲ್ಲ ಚಿಕ್ಕ ಚಿಕ್ಕವರು ಇದ್ದಾಗ ಎಕ್ಸಿಬಿಷನ್ ಬಂತು ಕಾಯ್ತಾ ಇದ್ವಿ ನಾವು ಎಕ್ಸಿಬಿಷನ್ ಯಾವಾಗ ಓಪನ್ ಆಗ್ತದೆ ಯಾವಾಗ ಹೋಗಬಹುದು ಅಂತ ಹೋದಾದ್ಮೇ ಕೂಡ ನಾವು ನಮ್ಮ ಜೀವನದಲ್ಲಿ ಆ ವರ್ಷ ಎಷ್ಟು ಸತಿ ಎಕ್ಸಿಬಿಷನ್ಗೆ ಹೋಗಿದ್ದೀವಿ ಅಂತ ಎಣಿಸ್ಕೋತಾ ಇದ್ವಿ ನಾವು ಅಂದರೆ ಒಬ್ಬೊಬ್ಬ ಮನುಷ್ಯ ಪದೇ ಪದೇ ಎಕ್ಸಿಬಿಷನ್ ಬರಬೇಕು ಅನ್ನೋದು ಒಂದು ಆಸೆ ಇತ್ತು ಒಬ್ಬ ಮನುಷ್ಯ ಐದು ಸತಿ ಆರು ಸತಿ ಹತ್ತು ಸತಿ ಈ ರೀತಿ ಬರ್ತಾಯಿದ್ರು ಆದರೆ ಆ ಆಸೆ ಈಗ ಇಲ್ಲ ಜನರ ಮಧ್ಯ ತಿರ್ಗ ಆ ಆಸೆಯನ್ನು ಹುಟ್ಟುವ ಜನರ ಮಧ್ಯ ಜನರ ಮನಸ್ಸುಗಳಲ್ಲಿ ತಿರ್ಗಾ ವಾಪಸ್ ನಾವು ಎಕ್ಸಿಬಿಷನ್ ಬರಬೇಕಪ್ಪ ಒಂದು ಸತಿ ಅದನ್ನು ನೋಡ್ಕೊಂಡು ಬರಬೇಕಪ್ಪ ಅನ್ನೋದಕ್ಕೆ ಏನು ಕ್ರಮ ವಹಿಸಬೇಕು ಅಂತ ಕ್ರಮಗಳನ್ನು ನಮ್ಮ ಸಾರ್ವಜನಿಕರ ನಮ್ಮ ಹಿರಿಯರ ಹತ್ರ ಸಲಹೆ ಸೂಚನೆಗಳು ತೊಗೊಂಡು ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಕಲಾ ತಂಡಗಳಿಗೂ ಅವಕಾಶ ಅಂತ ಎಲ್ಲರಿಗೂ ನೀಡ್ತೀನಿ ಎಲ್ಲರಿಗೂ ನೀಡ್ತೀನಿ ಫಸ್ಟ್ ಲೋಕಲ್ಸ್ ಯಾರ್ಯಾರಿದ್ದಾರೆ ಅವ್ರಿಗೂ ಆದ್ಯತೆಗಳು ಕೊಡ್ತೀವಿ ಅದರ ಜೊತೆಯಲ್ಲಿ ಇಂಡಸ್ಟ್ರೀಸ್ ಆ್ಯಂಡ್ ಕಾಮರ್ಸ್ ಡಿಪಾರ್ಟ್ಮೆಂಟಿಂದ ಆಗುವ ಫೇರ್ಸ್ಗಳು ಎಲ್ಲೆಲ್ಲ ಆಗ್ತವೆ ಅದನ್ನು ಮೈಸೂರು ನಗರಕ್ಕೆ ತಂದು ಮಾಡಿಸುವ ಪ್ರಯತ್ನಗಳು ಕೂಡ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಇಂಥದ್ದೆಲ್ಲ ಅನೇಕ ಇದೆ ತೊಗೊಂಡು ಬಂದಾಗ ನನಗೆ ಈಗಾಗಲೇ ನಾನು ಚಾರ್ಜ್ ತೊಗೊಂಡಿರೋದ್ರಿಂದ ನಾನು ಏನು ಮಾಡಬಹುದು ನಮ್ಮ ಫೈನಾನ್ಷಿಯಲ್ ಪೊಸಿಷನ್ ಇಲ್ಲಿ ಏನಿದೆ ಬಜೆಟ್ ಏನಿದೆ ಅಲೋಕೇಶನ್ ಏನಿದೆ ಅಂತ ಇನ್ನೂ ತಿಳ್ಕೊಂಡಿಲ್ಲ ತಿಳ್ಕೊಂಡು ನಾನು ಇದಕ್ಕೆ ತಕ್ಕಂತೆ ಕ್ರಮವಹಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಹೇಳ್ತಾ ಇದ್ದೀನಿ ಒಟ್ಟಾರೆ ದಿನಗಳಲ್ಲಿ ಎಕ್ಸಿಬಿಷನ್ ಇಂದ ಪ್ರವಾಸಿಗರು ಮೈಸುನಗರಕ್ಕೆ ಬರಲೇಬೇಕು ನೋಡ ಎಕ್ಸಿಬಿಷನ್ ಒಳಗೆ ಪ್ರವಾಸಿಗರು ಬರಲೇಬೇಕು ಅನ್ನೋ ತೃತಿಯಲ್ಲಿ ಕೆಲಸ ಮಾಡ್ತಾರೆ ಯಾಕೆ ಗೊಂದಲ ಆಯ್ತು ಸರ್ ಆ ರೀತಿ ಇಲ್ಲ ಸಿದರಾಮಯ್ಯ ಸಾಹೇಬ್ರು ಕೆ ಸಾಹೇಬ್ರು ಇಬ್ಬರು ಸೇರಿ ಲ್ಯಾಕ್ اینڈ ಪೇಂಟ್ ಅಂತ ಹೇಳಿ ಒಂದು ಒಳ್ಳೆ ದೊಡ್ಡ ಹುದ್ದೆ ಅಂತ ಹೇಳಿ ಕ್ಯಾಬಿನೆಟ್ 랭ಕ್ ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿ ಕೊಟ್ಟಿದ್ದರು ನಮ್ಮ ಏನು ಹುದ್ದೆಗಳಿದೆಯೋ ಚೇರ್ಮನ್ಶಿಪ್ಗಳಲ್ಲಿ ಅದು ಬಿ ಕ್ಯಾಟಗರಿಯಲ್ಲಿ ಒಂದು ಕ್ಯಾಬಿನೆಟ್ ರ್ಯಾಂಕ್ ಹುದ್ದೆಗಳಲ್ಲಿ ಬರ್ತದೆ ಆ ದರ್ಜೆಯಲ್ಲಿ ಬರ್ತದೆ ಅದು ಅದು ಉನ್ನತವಾದ ದರ್ಜೆ ಅಂತ ಹೇಳಿ ನನ್ನನ್ನು ಅನೌನ್ಸ್ ಮಾಡಿದರು ಆದರೆ ನಾನು ಸಾಹೇಬ್ರ ಕುತ್ಕನ್ ಸಿದ್ದರಾಮಯ್ಯ ಸಾಹೇಬ್ರ ನಾನು ಮಾತಾಡದೆ ರಿಕ್ವೆಸ್ಟ್ ಮಾಡಿದೆ ನಾನು ಹಿಂದಿನ ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಜನರ ಮಧ್ಯೆ ಕೆಲಸ ಮಾಡಿ ಬಂದಿರೋ ವ್ಯಕ್ತಿ ನಾನು ನಾನು ಎರಡು ಸಾವಿರದ ಒಂದರಿಂದ ಆಯ್ಕೆ ಸತತವಾಗಿ ಕಾರ್ಪೊರೇಟರಾಗಿ ಆಯ್ಕೆ ಹಾಕಿ ಡೆಪ್ಟಿ ಮೇಯರ್ ಮೈಸೂರು ನಗರದಲ್ಲಿ ಕೆಲಸ ಮಾಡಿದ್ದೀನಿ ಮೇರಾಗಿ ಕೆಲಸ ಮಾಡಿದ್ದೀನಿ ಕಾರ್ಪೊರೇಷನಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಆಡಳಿತ ಪಕ್ಷದ ನಾಯಕನಾಗಿ ಕೆಲಸ ಮಾಡಿ ಬಂದಿರೋ ವ್ಯಕ್ತಿನ ಇದರ ಮಧ್ಯೆ ನಾನು ಈಗಲೂ ಆಸೆ ಇತ್ತು ಆ ಆಸೆಯನ್ನು ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳಿದೆ ಜನರ ಮಧ್ಯೆ ನಾನು ಕೆಲಸ ಮಾಡಬೇಕಂತವಾದ ಯಾವುದೀಗ ಹುದ್ದೆ ಕೊಡಿ ಅಂದಾಗ ಸಾಹೇಬ್ರೆ ಇದು ಆಯಿತು ಲ್ಯಾಕ್ ಆ್ಯಂಡ್ ಪೈ ಇದು ಲ್ಯಾಕ್ ಆ್ಯಂಡ್ ಪೈಂಟ್ ಬಿಟ್ಟು ವಸ್ತು ಪ್ರದರ್ಶನದ ತನಕ ಮಾಡಬೇಕು ಮೊದಲ ಎನ್ನಬಹುದು ಅನ್ನೋದೇ ಸರ್ ಇನ್ನು ಹದಿನೈದು ದಿನದಲ್ಲಿ ಎಂ ಪಿ ಚುನಾವಣೆ ನೀತಿ ಸಂಹಿತೆ ಜಾರಿ ಆಗುತ್ತೆ ಆ ಕಡಿಮೆ ಅವಧಿಯಲ್ಲಿ ಏನಾದರೂ ಒಂದು ಕೊಡುಗೆ ನಿಮ್ಮ ಕಡೆಯಿಂದ ಘೋಷಣೆ ಆಗೋ ಅಂತ ನಿರೀಕ್ಷೆ ಮಾಡಬಹುದು ಸರ್ ಆ ಥರದ್ದೇನಾದರೂ ಏನಾದರೂ ಇಲ್ಲ ಇದು ಟೂರಿಸಂ ಇರೋದ್ರಿಂದ ಏಕಾಏಕಿ ಆ ರೀತಿ ನಾವು ಮಾಡೋಕ್ಕಾಗಲ್ಲ ಆದರೆ ಒಂದಾದರೂ ಹೇಳ್ತೀನಿ ನನಗೆ ನಗರದಿಂದ ಆಯ್ಕೆ ಮಾಡಿ ಇದಕ್ಕೆ ಅಧ್ಯಕ್ಷ ಮಾಡೋದ್ರಿಂದ ನಾನು ನಮ್ಮ ಕಾರ್ಯಕರ್ತರ ಎಲ್ಲರೂ ಜೊತೆಯಲ್ಲಿ ತಗೊಂಡು ನಮ್ಮ ಮೈಸೂರು ನಗರದ ಕ್ಯಾಂಡಿಡೇಟು ಎಕ್ಸ್ಪೈಸೆಡ್ ಅಲ್ಲ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ನಾವು ಕ್ಯಾಂಡಿಡೇಟ್ಗಳೇ ಅನ್ನೋದು ರೀತಿಯಲ್ಲಿ ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬ ಕಾರ್ಯಕರ್ತ ಅದನ್ನು ಹೇಳ್ಕೊಂಡು ಮುಂದೆ ಹೋಗ್ಬೋದು ಅನ್ನೋ ನಿಟ್ಟಿನಲ್ಲಿ ನಾನು ಎಲ್ಲ ಪಕ್ಷದ ಕಾರ್ಯಕರ್ತರ ಜೊತೇಲಿ ತಗೊಂಡು ಕೆಲಸ ಮಾಡ್ಕೊಂಡು ಪ್ರಯತ್ನ ಮಾಡ್ತೀನಿ ಬರುವ ದಿನಗಳಲ್ಲಿ ಎಂ ಪಿ ಎ ಚುನಾವಣೆ ಚುನಾವಣೆ ಗೆಲ್ ತೋರಿಸೋದನ್ನು ಪ್ರಯತ್ನ ಮಾಡ್ತೀನಿ ಯಾವ ರೀತಿ ನೀವು ಕೆಲಸ ಮಾಡ್ತೀರಾ ಪ್ರತಾಪ್ ಅವರು ಏನೇ ರಿಪೋರ್ಟ್ ಕಾರ್ಡ್ ಕೊಡಲಿ ಪ್ರತಾಪ್ ಸಿಂಹದ ರಿಪೋರ್ಟ್ ಕಾರ್ಡ್ ನಮ್ಮ ಹತ್ರ ಇರೋದೇನೆಂದರೆ ಬರೀ ಜಾತಿ ಜಾತಿ ಮೆ ಮಧ್ಯಲ್ಲಿ ತಂದು ಇಟ್ಟಿರುವ ಸಂಘರ್ಷಗಳು ಮತ್ತು ಸುಳ್ಳು ಅವರು ಮಾತೆತ್ತಿದ್ರೆ ನಾನು ಹೈವೇ ಮಾಡಿದೆ ಮಾತು ಎತ್ತಿದ್ರೆ ನಾನು ಟ್ರೈನ್ ಬಿಟ್ಟೆ ಪ್ಲೇನ್ ಬಿಟ್ಟೆ ಅನ್ನೋದು ಈ ರೀತಿ ಬಿಡ್ತಾನೆ ಇದ್ದಾರೆ ಅವರು ಕೆಲಸ ಅಂತೂ ಮಾಡಿರೋದು ನಾವು ನೋಡಿಲ್ಲ ಯಾವ ಕೆಲಸ ಮಾಡೋರೆ ಅಂತ ಬರೀ ಮಾತು ಮತ್ತು ಮಾತೆತ್ತಿದ್ರೆ ಅವ್ರು ನಾಲ್ಗೆಯಲ್ಲಿ ಜಾತಿ ಜಾತಿ ಬಗ್ಗೆ ಸಂಘರ್ಷ ಇದೇ ನಡ್ಕೊಂಡು ಬಂದಿರೋದು ಹಿಂದಿನ ಹತ್ತು ವ್ಯಕ್ತದಲ್ಲಿ ಅದೇ ಅವರ ಸಾಧನೆ ಅದೇ ಅವರ ಕಾರ್ಡ್ಗಳು ಈಗ ಬರುವ ದಿನಗಳಲ್ಲಿ ಜನ ಉತ್ತರ ಕೊಡ್ತಾರೆ ಎಮ್ ಎಲ್ ಎಸ್ಪಿಂಟ್ ಇದ್ದೀವಿ ಬಟ್ ನಿಮಗೆ ಈ ಥರದ್ದೊಂದು ಅಧಿಕಾರ ಕೊಟ್ಟು ನಿಮ್ಮನ್ನು ಸುಮ್ಮ ಪ್ರಯತ್ನ ಪಕ್ಷದೊಳಗಡೆ ಆಗ್ತಿದೆಯಾ ಹೇಗೆ ಅಂತ ಇಲ್ಲ ಇಲ್ಲ ಆ ರೀತಿ ಆಗಿಲ್ಲ ನನಗೆ ಜವಾಬ್ದಾರಿ ಕೊಟ್ಟಿದೆ ಜವಾಬ್ದಾರಿಗಳು ಕೆಲಸ ಮಾಡಿ ತೋರಿಸ್ತೀನಿ ಅಂತ ಇಲ್ಲ ಮುಂದಿನ ದಿನಗಳಲ್ಲೂ ಎಮ್ ಎಲ್ ಎ ಟಿಕೆಟ್ಗೆ ಆಕಾಂಕ್ಷಿ ಆಗಿರ್ತಾರ ಆ ಕ್ಷೇತ್ರದಲ್ಲಿ ಹೇಗೆ ಅಂತ ಅಂತ ನೋಡಿ ರಾಜಕೀಯದಲ್ಲಿ ಆಶೆ ಅಂತೂ ಇದ್ದೇ ಇರ್ತೀನಿ ಯಾರಿಗೂ ಆಶೆ ಇಲ್ಲದೆ ವ್ಯಕ್ತಿ ರಾಜ್ಯದಲ್ಲಿ ಇಲ್ಲ ಇರ್ತದೆ ಆದ್ರೆ ಆಸೆ ಇರಬೇಕು ದುರಾಸೆ ಇರಬಾರ್ದು ನನ್ನ ಹತ್ರ ದುರಾಸೆ ಇಲ್ಲ ಆಸೆ ಅಂತ ಇದ್ದೇ ಇದೆ ಮುಂದಿನ ದಿನಗಳಲ್ಲಿ ಕೆಲಸ ತಲೆ ಬಗ್ಗಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಆ ಕೆಲಸಗಳನ್ನು ನೋಡಿ ನಮ್ಮ ವರಿಷ್ಠರು ಯಾವ ರೀತಿ ತೀರ್ಮಾನ ತಗೋತಾರೆ ಅದಕ್ಕೆಲ್ಲ ಬದ್ವಾಗಿದೆ ಇದು ತೃಪ್ತಿ ನಿಜ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು